Hi guys, welcome back to Vijaylaxmi Vlog. So ಇವತ್ತಿನ ವ್ಲಾಗ್ನಲ್ಲಿ ನಾವು ಬಾದ್ಶಾ ಮಾಡೋಣ. ಸೊ ಇಲ್ಲಿ ನಾನು 1 ಕಪ್ಪಷ್ಟು ಮೈದಾ, 1 ಕಪ್ಪಷ್ಟು 2 ಕಪ್ಪು, ಸಾರಿ, 2 ಕಪ್ ಮೈದಾ ತಗೊಂಡಿದ್ದೀನಿ. ಆಮೇಲೆ ಈ ಸ್ಪೂನ್ ತೊಗೊಂಡು ಎಲ್ಲನೂ ನೀಟಾಗಿ ಸೋಕ್ ಮಾಡ್ಕೊಬಿಡೋಣ. ಅಂದರೆ ಇದು ಫುಲ್ಲು ಏನಾದರೂ ಒಡಕುಗಳಿದ್ದರೆ ಬರಬಾರ್ದು, ಸಾಣಿಸ್ಕೋಬೇಕು. ಏನಕ್ಕಂತಂದರೆ ಅದು ಗುಂಡು ಗುಂಡಾಗಿ ಹಿಟ್ಟಿರ್ತಲ್ವ, ಅದು ಉಳ್ಕೋಬಾರ್ದು. ಸೊ ಹೀಗೆ ಮಾಡ್ಕೊಂಬಿಡ್ಬೇಕು. ಸೊ ಈ ಎಲ್ಲ ಸಣ್ಣ ಸ್ಪೂನ್ಲಿ ಅಥವಾ ಕೈಲಿ ನೀವು ಎದ್ರಲ್ಲಾದರೂ ಮಾಡ್ಕೊಂಡ್ರೆ ನಡೆಯುತ್ತೆ. ಈ ಸ್ವೀಟು ನನಗಾಗಿ ನಮ್ಮಮ್ಮ ಮಾಡ್ತಾಯಿರೋದು. ಸೊ ಇವಾಗ ಇದಕ್ಕೆ ಸೋಡಾ ಹಾಕ್ಕೊಳ್ಳೋಣ, ಬೇಕಿಂಗ್ ಸೋಡಾ. ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇದೆ, ಬೇಕ್ರಿ ಐಟಮ್ಸ್ ಮಾಡಬೇಕಂದ್ರೆ ಬೇಕಿಂಗ್ ಸೋಡಾ ಇಲ್ಲಾಂದರೆ it is not complete. So ಇವಾಗ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾರಿ ಉಪ್ಪು ಅಂತೀನಿ ನೋಡಿ, ತುಪ್ಪ, ಸಾರಿ ತುಪ್ಪ. ತುಪ್ಪ ಸಕ್ಕತ್ತಾಗಿರುತ್ತೆ. ಯಾಕಂತಂದರೆ 2 ಟೇಬಲ್ ಸ್ಪೂನ್ ಆಫ್ ಘೀ. ಯಾಕಂತಂದರೆ ನನಗೆ ತುಪ್ಪ ಅಂದರೆ ತುಂಬ ಇಷ್ಟ. ಆ್ಯಂಡ್ ಇವಾಗಿನ ನೀರು ಹಾಕ್ಕೊಳ್ಳೋದು ಬೇಡ, ಸುಮ್ಮನೆ ಹಾಗೆ ಕೈಲೇ ಕಲಿಸ್ಕೊಳ್ಳೋಣ. ಇವಾಗ ನೀಟಾಗಿ ತುಪ್ಪ ಎಲ್ಲ ಅದ್ರ ಜೊತೆ ಮಿಕ್ಸ್ ಆದಮೇಲೆ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇರ್ಬೋದಲ್ವ ನೀವು, ಕ್ಯಾಪ್ ತೆಗಿತಾ ಇದ್ದೀನಿ ಬಾಟ್ಲಿಂದ ಕ್ಯಾಪ್ ತೆಗೆದ್ಮೇಲೆ ಇದಕ್ಕೆ ವಾಟರ್ ಎಷ್ಟು ಬೇಕೋ ಅಷ್ಟೇ ವಾಟರ್ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನೋಡ್ತಾ ಇದ್ದೀರಲ್ವ ನೀವು, ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಮಿಕ್ಸ್ ಮಾಡಿ. ಇವಾಗ ಇದನ್ನೆಲ್ಲ ಕಲಸ್ಕೊಂಡ್ಮೇಲೆ ಒಂದು ಪ್ಯಾನಿಗೆ ಸಕ್ಕರೆ ಹಾಕ್ಕೊಂಡು ಮತ್ತು 1 ಕಪ್ಪಷ್ಟು ಸಕ್ಕರೆ ಮತ್ತು 1 ಕಪ್ಪಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದು ಸ್ವಲ್ಪ ಜಿಗಿಟ್ ಜಿಗಿಟ್ ಬರೋದು ಮಟ್ಟ, ಅಂದರೆ ನೀವು ಕೈಯಲ್ಲಿ ಹಾಕ್ಕೊಂಡು ನೋಡಿ ಎಳೆ ಬರೋ ಮಟ್ಟ ಇದು ನೀಟಾಗಿ ಶುಗರ್ ಅಂದರೆ ಶುಗರ್ ಕರಗಬೇಕು. ಇದು ಕರಗಿದ ಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ಸೊ ಇದು ತುಂಬ ಡಿಲಿಷಿಯಸ್ ಆಗಿರುತ್ತೆ. ನಂದಂತೂ ಫೇವ್ರೆಟ್ ಸ್ವೀಟ್ ಅಂತಲೇ ಹೇಳ್ಬೋದು. ನನಗೆ ಗುಲಾಬ್ ಜಾಮೂನ್ ಮತ್ತು ಇದು ಬಾದ್ಶಾ ಎಲ್ಲನೂ ಸಕ್ಕತ್ತಾಗಿರುತ್ತೆ. ನನಗೆ ಇದು ಫೇವ್ರೆಟ್ ಸ್ವೀಟ್ಸು. ಮತ್ತು ಮೈಸೂರು ಪಾಕ್ ಕೂಡ ಇದು ಒನ್ ಆಫ್ the favourite ಅಂತ ಹೇಳ್ಬೋದು. ನನ್ನ ಫೇವ್ರೆಟ್ ಒಳಗೆ ಒನ್ ಆಫ್ the favourite ಅಂತ ಹೇಳ್ಬೋದು. ಸೊ ನಾನು ಅದಕ್ಕೆ ನಮ್ಮಮ್ಮನಿಗೆ ಮಾಡೋಣ, ಯೂಟ್ಯೂಬ್ಗೂ ಆಗಿಬಿಡುತ್ತೆ ಅಂತಂದ್ಬಿಟ್ಟು. ಸೊ ಒಂದು 2 ಏನೋ 3 ಮೆಂಬರ್ಸ್ ಕಮೆಂಟ್ ಮಾಡಿದರು, ಏನಾದರೂ ಗೇಮ್ ವಿಡಿಯೋ ಮಾಡಿ ಅಂದ್ಬಿಟ್ಟು. ಸೊ ನಾನು ಈ ಸಂಡೇ ನಮ್ಮಮ್ಮ ಮತ್ತು ನಮ್ಮಮ್ಮನ ಫ್ರೆಂಡು ಬರ್ತಾರೆ. ಸೊ ಗೇಮ್ ವಿಡಿಯೋ ಕೂಡ ಮಾಡಿಸ್ತೀನಿ ನಿಮಗೆ. ನೀವು ಕೇಳಿದ್ದೀರ ಅಂದಮೇಲೆ ಮಾಡಿಸ್ಲೇಬೇಕು, ಮಾಡಿಸ್ತೀನಿ. So let it be.
ಆಮೇಲೆ ಪಾಕ ರೆಡಿಯಾಗಿದೆ. ಇವಾಗೆಲ್ಲ ರೆಡಿಯಾಗಿದೆ ಅಂದಮೇಲೆ ನಾವೇನು ಮಾಡಬೇಕು, ಒಂದು ಪ್ಲೇಟ್ನಲ್ಲಿ ನೀರು ತೊಗೊಂಡು ಚೆಕ್ ಮಾಡಬೇಕು. ಅದು ಜಿಗಿಟ್ ಜಿಗಿಟಾಗಿ ಬಂದರೆ ಕರೆಕ್ಟಾಗಿರುತ್ತೆ. ನಾನು ಚೆಕ್ ಮಾಡಿಲ್ಲ, ನಂಗೆ ನಮ್ಮ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ. ಸೊ ನಾನು ಚೆಕ್ ಮಾಡಿಲ್ಲ ನಾವು. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡ್ಬಿಡೋಣ.
ಇವಾಗ ಆ ಪಾಕಕ್ಕೆ ನಾನು ಸ್ವಲ್ಪ
ಏಲಕ್ಕಿನ ಜಜ್ಜಿ ಹಾಕ್ಕೊಂಡೆ. ಮತ್ತು ಇವಾಗ ಒಂದು ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು, ಮತ್ತು ಇದು ಬಾದ್ಶಾದು ಇದು ಇರುತ್ತಲ್ವ, ನೀವು ಅದಕ್ಕೆ ಯಾವುದು ಬೇಕಾದರೂ ಅದು ಶೇಪ್ ಕೊಡ್ಕೋಬೋದು. ಸೊ ಈ ರೀತಿ ಬಾದ್ಶಾಗೆ ನಾನು ಮತ್ತು ಫಸ್ಟ್ ಟ್ರಿಪ್ ಆಯಿತು. ಇವಾಗ ಮತ್ತೆ ಸೆಕೆಂಡ್ ಟ್ರಿಪ್ ಬಿಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಸೆಕೆಂಡ್ ಟ್ರಿಪ್ ಕೂಡ ನಾನು ಫ್ರೈ ಮಾಡ್ತಾಯಿದ್ದೀನಿ ಬಾದ್ಶಾನ. ನಾನು ರೌಂಡ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಅದು ರೌಂಡ್ ಶೇಪ್ ಒಳಗಡೆ ಮತ್ತು ಅದು ಒಂದು ಪಾಯಿಂಟ್ ಇಟ್ಬಿಟ್ಟಿದ್ದೀನಿ ಅಡುಗೆ ವಡಾ ಟೈಪು, ಬಟ್ ಫುಲ್ ಹೋಲ್ ಮಾಡಿಲ್ಲ. ಸೊ ನೀಟಾಗಿ ಇನ್ನೊಂದು ಟ್ರಿಪ್ ಇಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಅದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ ಆಮೇಲೆ ತೋರಿಸ್ತೀನಿ. ಸೊ ಇದು ಫುಲ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಗೋಲ್ಡನ್ ಬ್ರೌನ್ ಅಂದರೆ ಫುಲ್ ಗೋಲ್ಡನ್ ಬ್ರೌನ್ ಅಲ್ಲ, ಲೈಟಾಗಿ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಹೇಗೆ ಮೈಸೂರು ಪಾಕ್ ಕಲರ್ ಇರುತ್ತಲ್ಲ ಹಾಗೆ ಲೈಟಾಗಿ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಸೊ ಇವಾಗೆಲ್ಲ ನೋಡ್ತಾ ಇದ್ದೀರಲ್ವ, ಗೋಲ್ಡನ್ ಬ್ರೌನ್ ಆಗಿದೆ. ಸೊ ಇವಾಗ ಇದನ್ನು ನಾವೆಲ್ಲ ಒಂದು ಇದನ್ನೆಲ್ಲನೂ ಸೇರಿಬಿಟ್ಟು ಇದು ಆಯಿಲೆಲ್ಲ ಬಸಿದ್ಬಿಟ್ಟು ನೀಟಾಗಿ ಒಂದು ಬೌಲಿಗೆ ತಗೊಳ್ಳೋಣ. ಆಗಲೇ ನಾವೇನು ಮಿಕ್ಸರ್ ಕಲಿಸ್ಕೊಂಡಿದ್ವಲ್ಲ ಬ್ಯಾಟ್, ಅದಕ್ಕೇ ಇದನ್ನ ವಾಪಸ್ ತೊಗೊಂಬಿಡೋಣ. ಎಲ್ಲನೂ ನೀಟಾಗಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಕ್ರಿಸ್ಪಿಯಾಗಿ ಕಾಣುತ್ತೆ ಮತ್ತು ಗೋಲ್ಡನ್ ಬ್ರೌನ್ ಕೂಡ ಆಗಿದೆ. ಸೊ ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಸಖತ್ತಾಗಿ ಬಂದಿದೆ ಅಂದ್ಬಿಟ್ಟು ನೋಡಿ. ಇವಾಗ ಇದನ್ನು ಡೈರೆಕ್ಟಾಗಿ ಏನು ಮಾಡಬೇಕಂದ್ರೆ ಪಾಕದಲ್ಲಿ ಹಾಕಬೇಕು. ಸೊ ನೋಡಿ, ಆಗಲೇ ಏನು ನಾವು ಪಾಕ ತೊಗೊಂಡಿದ್ವಲ್ಲ, ಅದನ್ನ ನೋಡಿ ಒಂದೊಂದೇ ಆಗಿ ಪೀಸಸ್ನ ಬಿಡ್ತಾ ಹೋಗಬೇಕು. ಏನು ಪಾಕದೊಳಗಡೆ ನಾವೇನು ಇವಾಗ ಫ್ರೈ ಮಾಡ್ಕೊಂಡಿದ್ದೀವಲ್ವ ಬಾದ್ಶಾನ, ಅದನ್ನ ಫ್ರೈ ಮಾಡ್ಕೊಂಡ ತಕ್ಷಣವೇ ಅದನ್ನ ಆರಿಸ್ಬಾರ್ದು. ಆರಿಸೋಕ್ಕಿಂತ ಮುಂಚೆನೇ ಬೇಗ ಬೇಗ ಎಲ್ಲನೂ ಪಾಕದೊಳಗಡೆ ಹಾಕ್ಬಿಡ್ಬೇಕು. ನೋಡ್ತಾ ಇರಲಿಲ್ಲ. ಆಮೇಲೆ ಇದನ್ನ ಹಾಕಿಬಿಟ್ಟು ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಡ್ಬೇಕು. ಅಂದರೆ ಇದು ಫುಲ್ಲು ಶುಗರ್ದು ಏನಿದೆ ಸಕ್ಕರೆ ಪಾಕ ಮಾಡಿದ್ದೀವಲ್ಲ, ಅದೆಲ್ಲ ಫುಲ್ಲು ಬಾದ್ಶಾ ಹೀರ್ಕೋಬೇಕು. ಸೊ ಅದಕ್ಕೆ ಇವಾಗ ಇದನ್ನೆಲ್ಲನೂ ಹಾಕಿಟ್ಬಿಟ್ಟಿದ್ದೀನಿ ಹಿಂಗೆ, ನೋಡ್ತಾ ಇದ್ದೀರಲ್ವ. ಸೊ ಇವಾಗ ಇದೆಲ್ಲ ಹೀರ್ಕೋಬೇಕು. ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು 5 ಮಿನಿಟ್ಸು ಇಟ್ಬಿಡೋಣ. ಅಲ್ಲಿ ತನಕ ಸ್ವಲ್ಪ ಇಲ್ಲೇ ಮೇಲ್ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಅಬ್ಸಾರ್ಬ್ ಆಗಬೇಕಾಗಿದೆ ಅಲ್ವ ನಮಗೆ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಇದು ಕುಕ್ಕರ್ ಮೇಲಿಂದು ಲಿಡ್ ಸಿಗುತ್ತಲ್ವ, ಸೊ ಆ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಅದನ್ನ ಕ್ಲೋಸ್ ಮಾಡಿದ ಮೇಲೆ 5 ಮಿನಿಟ್ಸು ಬಿಟ್ಬಿಡಿ. 5 ಮಿನಿಟ್ಸು ಅದು ಎಲ್ಲ ಸಕ್ಕರೆ ಹೀರ್ಕೊಳ್ಳಿ. ಅದಕ್ಕೆ ಹೀರ್ಕೊಬಿಟ್ಟು ಆಮೇಲೆ ಏನು ಮಾಡಬೇಕಂತ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. And till then tata, bye bye. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಮಾಡಿ, ಓಕೆನಾ?